ಹೂವಿನಕೋಣೆ ಸ್ಕೂಲಲ್ಲಿ ಒಟ್ಟು ಟೋಟಲ್ ಸ್ಟ್ರೆಂತ್ 18 ಮಕ್ಕಳಿದ್ದಾರೆ. ಅದರಲ್ಲಿ ಇವತ್ತು 17 ಮಕ್ಕಳು ಪ್ರೆಸೆಂಟ್ ಇದ್ದರು. ಅದರಲ್ಲಿ ಎರಡು ಸಿಂಟೆಕ್ಸ್ ಇದೆ, ಒಂದು ಟಾಯ್ಲೆಟ್ಗೆ ಮತ್ತು ಇನ್ನೊಂದು ಅಡುಗೆ ಮನೆಗೆ ಅಂತೇಳಿ ಅಡುಗೆಗೆ ಬಳಸಲಿಕ್ಕೆ. ಸೊ ಅಡುಗೆಗೆ ಬಳಸಲಿಕ್ಕೆ ಸಿಂಟೆಕ್ಸಲ್ಲಿ ಕಡಿಮೆ ನೀರಿತ್ತು. ನೀರು ಅಂದರೆ ಇದು ನಲ್ಲಿಗೆ ಬರೋ ಪೈಪ್ಗಿನ ಸ್ವಲ್ಪ ಕೆಳಮಟ್ಟದಲ್ಲಿತ್ತು. ಆ ನೀರಲ್ಲಿ ಯಾರೋ ಪೆಸ್ಟಿಸೈಡನ್ನು ಹಾಕಿಬಿಟ್ಟಿದ್ದಾರೆ, ಕಳೆನಾಶಕವನ್ನು ಹಾಕಿ ಹೋಗ್ಬಿಟ್ಟು ಮಿಕ್ಸ್ ಮಾಡಿದ್ದಾರೆ. ಸೊ ನೀರೆಲ್ಲ ವೈಟ್ ವೈಟ್ ಕಲರ್ ಆಗಿತ್ತು. ಇನ್ನೊಂದು ಇದ್ರಿಂದ ಸಿಂಟೆಕ್ಸಿಂದ ನೀರು ಹಿಡಿದ್ಬಿಟ್ಟು ಮಕ್ಕಳಿಗೆ ಇದನ್ನು ಕೊಟ್ಟಿದ್ದಾರೆ, ಹಾಲೆಲ್ಲ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಇದು ಮಕ್ಕಳು ಕೈ ತೊಳ್ಕೊಳ್ಳೋಕ್ಕೆ ಅಂತ ಹೋದಾಗ ಗೊತ್ತಾಗಿದೆ, ಬಂದಿರೋ ಸ್ವಲ್ಪ ನೀರಲ್ಲೇ ಕಲರು ಮತ್ತು ಸ್ಮೆಲ್ ಬಂದಿರೋದಾಗ ಗೊತ್ತಾಗಿದೆ ಈ ಥರ ಮಿಕ್ಸ್ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು. ಸೊ HM ಇಮಿಡಿಯೇಟಾಗಿ ಫೋನ್ ಮಾಡಿದರು, ಈ ಥರ ಆಗಿದೆ ಮೇಡಮ್ ಅಂತ ಹೇಳಿ. ನಾವು EO ಮತ್ತು SI, ಆಮೇಲೆ ನಮ್ಮ MLA ಅವರ ಆಪ್ತ ಸಹಾಯಕರು ಎಲ್ಲ ಹೋಗಿ ವಿಸಿಟ್ ಮಾಡಿಬಿಟ್ಟು SIಗೆ ಹೇಳಿದ್ದೀವಿ, ಯಾರೇ ಮಾಡಿದರೂ ಕೂಡ ಮಕ್ಕಳು ವಿಚಾರದಲ್ಲಿ ಈ ರೀತಿ ಮಾಡಬಾರ್ದು, ಯಾರೇ ಮಾಡಿದರೂ ಕೂಡ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು ಅಂತ ಹೇಳಿ. ಸೊ ಮುಂಜಾಗ್ರತಾ ಕ್ರಮವಾಗಿ ಮಕ್ಕಳನ್ನೆಲ್ಲ ತೊಗೊಂಬಂದು ಅಲ್ಲೂ ಡಾಕ್ಟ್ರು ಚೆಕ್ ಮಾಡಿದರು. ಸ್ಕೂಲಲ್ಲಿ ವೈಟಲ್ಸ್ ಎಲ್ಲ BP ಎಲ್ಲ ಚೆಕ್ ಮಾಡಿದರು. ಅದನ್ನು ಇಲ್ಲಿ ತಾಲೂಕು ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಚೆಕ್ ಮಾಡಿಸಿದ್ವಿ. ಎಲ್ಲರೂ ಆರಾಮಾಗಿದ್ದಾರೆ, ಏನೂ ತೊಂದರೆ ಇಲ್ಲ. ಸೊ ಅದು ಪೊಲೀಸ್ನವರು ಇವತ್ತು ದೂರು ಕೊಡ್ತಾ ಇದ್ದಾರೆ. ಪೊಲೀಸ್ನವ್ರು ದೂರು ಆಧರಿಸಿ ಅವ್ರ ಮೇಲೆ ಕ್ರಮ ವಹಿಸ್ತೀವಿ.
ಓಕೆ ಓಕೆ.
ಲಾಸ್ಟ್ ಟೈಮ್ ಎಲ್ಲ ಇತ್ತು ಆಮಂತ್ರಣ ಅಲ್ಲಿ ಇಬ್ಬರು.
ಮೂರು ಜನ ಶಿಕ್ಷಕರಿದ್ದಾರಾ? ಇಬ್ಬರೇನಾ?
ಹ್ಞೂ.
ಮತ್ತೆ ಯಾಕೆ ಸುಮ್ಮನೆ?
ಅಲ್ಲೈತಲ್ಲ ಮೇಘಣ.
ಹೌದು.
ನೋಡಿ, ಇಲ್ಲಿಗೆ ಸ್ಮೆಲ್ ಬರ್ತಾ ಇದೆ.
ಹ್ಞೂ, ಹೌದು ಹೌದು.
ಇಟ್ಕೋಬೇಡಿ ಅಂದ್ರೆ ಅಷ್ಟೊತ್ತಿಗೆ ಇಟ್ಕೊಂಡೇ ಬಿಟ್ರಿ. ಫೋಟೋ ತಗೋತಾರೆ ಕೊಡಿ ಪ್ರೆಸ್ನವರು.
ಹ್ಞೂ.
ಸರ್, ಆ ಮೆಸೇಜ್ ನಮ್ಗೊಂದು ಫಾರ್ವರ್ಡ್ ಮಾಡಿ ಸರ್, ಟೈಪ್ ಮಾಡಿ.
ಹ್ಞೂ.
ಟೈಪ್ ಮಾಡಿ ಹಾಕ್ತಾರೆ. ಕ್ಲೋಸ್ ಮಾಡಿ.